ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಚೆನ್ನಾಗೇ ಇರಬೇಕು, ನಮ್ಮ ಆರೋಗ್ಯ ನಮ್ಮ ಕೈಲಿ ಫ್ರೆಂಡ್ಸ್. ಯಾಕೆಂದರೆ ಅಂದರೆ ಆರೋಗ್ಯ ಒಂದಿದ್ದರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು, ಆರೋಗ್ಯ ಕೆಟ್ಟರೆ ಏನೂ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಯಾವ್ದ್ರ ಬಗ್ಗೆ ಹೇಳ್ತೀನಿ ಅಂತ ಈ ವಿಡಿಯೋ ಎಂಡ್ ತನಕ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಏನು ವಿಡಿಯೋಲ್ಲಿ ಸ್ಕಿಪ್ ಮಾಡಿದೆ ನೋಡಿ ಪ್ಲೀಸ್. ಇದು ನಿಮಗೆ ಆರೋಗ್ಯದ ಮೇಲೆ ತುಂಬಾ ಒಳ್ಳೆಯದು. ಇದು ತಾಳ್ಮೆ ಇದ್ದ ನೋಡಿರಿ, ಯಾವುದಪ್ಪ ಈ ರೀತಿ ಕೊರಿತಾರೆ ಅಂತ ತಿಳ್ಕೊಂಬಿಟ್ರೆ ಫ್ರೆಂಡ್ಸ್, ಪ್ಲೀಸ್ ಪ್ಲೀಸ್ ಪ್ಲೀಸ್. ಇದು ಪೇರ್ಲಹಣ್ಣಿಂದು ಚಿಗುರು, ನಾಲ್ಕು ಎಲೆ ಚಿಗುರು ಮುಂದಿರುತ್ತಲ್ಲ ಅದನ್ನು ಕಿತ್ಕೊಂಡು, ಮತ್ತು ಜಮ್ ನೇರಳೆಹಣ್ಣಿನ ಚಿಗುರು ಕಿತ್ಕೊಂಡು, ಹಣ್ಣು ಚೆನ್ನಾಗಿರ್ತವೆ, ಚೆನ್ನಾಗಿ ನಗ್ ನಗ್ತಾ ಇರ್ತಾವೆ ಅವು ಚಿಗುರು ಚೆನ್ನಾಗಿ. ಅದು ನಮ್ಮ ಹತ್ರ ಗಿಡಗಳು ನಗ್ತಾ ಇರ್ತವೆ ನೋಡಿ, ಚೆನ್ನಾಗಿ ನನ್ನ ಬೆಳೆಸಿ ಉಳಿಸಿ ಅಂತ. ಅದೇ ರೀತಿ ನೀವು ಈ ರೀತಿ ಚಿಗುರು ಚಿಗುರು ಕಿತ್ಕೊಂಡು ಮತ್ತು ಆರೋಗ್ಯ ನಮಗೆ ಆರೋಗ್ಯ ಕೊಡ್ತದೆ ನೋಡು. ನಾವು ನೀರು ಅದೆಲ್ಲ ಹಾಕಿದರೆ ನಮ್ಗೆ ಎಷ್ಟು ಅದರಿಂದ ಲಾಭಗಳಿದಾವಂತ ನಿಮಗೆ ಗೊತ್ತು. ಜಮ್ನೇರಳೆಹಣ್ಣು ಹಣ್ಣು ಚೆನ್ನಾಗಿ ಒಳ್ಳೆಯದು ಆರೋಗ್ಯಕ್ಕೆ, ಪ್ಯಾರ್ಲೆಹಣ್ಣಿನೂ ಒಳ್ಳೆಯದು. ಪ್ಯಾರ್ಲೆಹಣ್ಣು ಒಂದು ಪ್ಯಾರ್ಲೆಹಣ್ಣು ತಿಂದರೆ ಒಂದು ಕೆ ಜಿ ಸೇಬೆಹಣ್ಣಿಗೆ ಸಮ ಅಂತ ಹೇಳ್ತಾರೆ. ಜಮ್ನೇರಳೆಹಣ್ಣು ಚಕ್ಕೆ ಅದು ಎಲ್ಲ ತುಂಬಾ ಒಳ್ಳೆಯದು, ಬೀಜನೂ ಒಳ್ಳೆಯದು. ಅದೇ ರೀತಿ ಅಂಥವೆಲ್ಲ ಬೆಳೆಸ್ರಿ, ಒಳ್ಳೆಯದು ಆರೋಗ್ಯಕ್ಕೆ. ಪೇರ್ಲೆಹಣ್ಣಿನ ಚಿಗುರು, ಜಮ್ನೇರಳೆಹಣ್ಣಿನ ಚಿಗುರು ಮತ್ತು ಒಂದು ಇಡೀ ಅಷ್ಟು ತುಳಸಿ ಎಲೆ ಹಾಕಿ ನೆರಳಲ್ಲಿ ಒಣಗಿಸಿ ಇದ್ದೀನಿ. ತೊಳೆದ್ಬಿಟ್ಟು ಸರಿಯಾಗಿ ಚೆನ್ನಾಗೆಲ್ಲ ತೊಳೆದ್ಬಿಟ್ಟು ನೆರಳಲ್ಲಿ ಒಣಗಿಸ್ತಾ ಇದ್ದೀನಿ. ನೀವು ಬಿಸಿಲಲ್ಲಿ ಯಾವುದೇ ಕಾರಣಕ್ಕೂ ಒಣಗ್ಸೋಕ್ಕೆ ಹೋಗ್ಬೇಡ್ರಿ. ನಾನು ಹರ್ಬಲ್ ಟೀ ಇದು ಇದು ಚಹಾ ಪುಡಿ ತಯಾರು ಮಾಡ್ತಾಯಿದ್ದೀನಿ. ಇದು ಚಹಾ ಪುಡಿ ತಯಾರು ಮಾಡ್ತಾಯಿದ್ದೀನಿ. ಇದು ಟೀ ಪುಡಿ, ಕಾಫಿ ಪುಡಿ ಎಲ್ಲ ಬಿಟ್ಬಿಡಿ, ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಏನು ನೀವು ಅದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳಿ, ಆ ಆರೋಗ್ಯದ ಮೇಲೆ ಎಷ್ಟು ವ್ಯತಿರಿಕ್ತ ಪರಿಣಾಮ ಬೀಳ್ತವೆ ಮತ್ತು ನಿಮಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಅವನ್ನೆಲ್ಲ ಬಿಟ್ಬಿಡಿ. ಬಿಟ್ಟು ಇದನ್ನು ನಾನು ಹೇಳ್ತೀನಿ, ಅದೇ ರೀತಿ ನೀವು ಮಾಡ್ಕೊಳ್ಳಿ. ಜಮ್ನೇರಳೆಹಣ್ಣಿಂದು ಚಿಗುರು ಚಿಗುರೆಲ್ಲ ಕಿತ್ಕೊಂಬಿಡಿ. ಚಿಗುರು ಚಿಗುರು ಅಂದರೆ ನಾಲ್ಕೆಲ್ಲ ಇದ್ದರೆ ಪರವಾಗಿಲ್ಲ, ಅದೆಲ್ಲ ಬಲ್ತಿರೋದು ಗೊತ್ತಾಗುತ್ತೆ ನಿಮಗೆ. ಪೇರ್ಲಹಣ್ಣಿಂದು ಅಷ್ಟೇ, ಅದನ್ನು ನಾನು ಪೇರ್ಲಹಣ್ಣಿನ ಮರ ತಕ್ಕ ಹೋಗಿ ಚಿಗುರು ಎಲ್ಲ ಕಿತ್ಕೊಳೋದೆಲ್ಲ ತೋರಿಸ್ತೀನಿ. ಅದನ್ನು ಜಮ್ನೇರಳೆಹಣ್ಣಿನ ಮರದ ಇದ್ದಾವೆ, ಅದು ಕಿತ್ಕೊಳಕ್ಕೆ ಆಗಲ್ಲ ಇವಾಗ, ಅದನ್ನು ತೋರಿಸ್ತೀನಿ ವೀಡಿಯೋ. ಮತ್ತು ಇದು ಇದಕ್ಕೆ ನಾವು ಏನು ಏನು ಸೇರಿಸ್ಬೇಕು ಅಂತಂದರೆ, ಕಾಳುಮೆಣಸು ಅರ್ಧ ಕೆ ಜಿ ಪೌಡ್ರ್ ಇದ್ದರೆ ಐವತ್ತು ಗ್ರಾಮ್ ಕಾಳುಮೆಣಸು ಸೇರಿಸಿ, ಲವಂಗ ಒಂದು ಇಪ್ಪತ್ತು ಹತ್ತು ಗ್ರಾಮ್ ಸೇರಿಸಿ, ಚಕ್ಕೆ ಐವತ್ತು ಗ್ರಾಮ್ ಸೇರಿಸಿ, ಮತ್ತು ಏಲಕ್ಕಿ ಎರಡು ತೊಲ ಸೇರಿಸಿ, ಮತ್ತು ಇದು ಧನಿಯಾ ಕಾಳು ನೂರು ಗ್ರಾಮ್ ಸೇರಿಸ್ರಿ. ಇದು ಅರ್ಧ ಕೆ ಜಿ ಪೌಡ್ರಿಗೆ. ಇದು ಪೇರ್ಲಹಣ್ಣಿಂದ ಎಲೆನೇ ಜಾಸ್ತಿ ಇರಬೇಕು. ತುಳಸಿ ಎಲೆ ಒಂದು ಇಡೀ ಹಾಕಿದರೆ ಸಾಕು. ಜಮ್ನೇರಳೆಹಣ್ಣಿಂದು ಅದು ಒಂದು ಸ್ವಲ್ಪ ಹಾಕಿದರೆ, ಒಂದು ಅದನ್ನು ಒಂದು ಸಮ ಪ್ರಮಾಣದಲ್ಲಿ ಇದ್ದರೆ ಏನೂ ಆಗೋದಿಲ್ಲ. ಟೀ ಅಂತೂ ಒಡೆಯೋದೇ ಇಲ್ಲ ಫ್ರೆಂಡ್ಸು. ಹಾಲಿಂದ ಏನಾದರೂ ಮಿಸ್ಟೇಕ್ ಇದ್ದರೆ ಮಾತ್ರ ಹೊಡಿತದೆ. ಆರ್ಗ್ಯಾನಿಕ್ ಬೆಲ್ಲ ಹಾಕ್ರಿ, ಸಕ್ಕರೆ ಯಾವುದಕ್ಕೂ ಉಪಯೋಗಿಸ್ಬೇಡ್ರಿ, ಕರೆ ಬೆಲ್ಲ ಉಪಯೋಗಿಸ್ರಿ. ಇದನ್ನೆಲ್ಲ ಪೌಡ್ರ್ ಮಾಡಿಬಿಟ್ಟು ನೆರಳಲ್ಲಿ ಒಣಗಿಸಿ ಪೌಡ್ರ್ ಮಾಡಿ ಅದರೊಳಗೆ ನಾನು ಹೇಳ್ದಂಗೆ ಅವನ್ನೆಲ್ಲ ಹಾಕ್ರಿ. ಜಮ್ ನೆರಳೆಣ್ಣಿಂದು ಎಲೆ, ಪೇರ್ಲೆಹಣ್ಣಿಂದ ಎಲೆ, ಚಿಗುರು, ತುಳಸಿ ಎಲೆ ಒಂದು ಹಿಡಿಯುವಷ್ಟು, ಕಾಳುಮೆಣಸು, ಲವಂಗ, ಏಲಕ್ಕಿ, ಚಕ್ಕೆ ಮತ್ತು ಧನಿಯಾ ಕಾಳು, ಇಷ್ಟೆಲ್ಲವನ್ನು ಪೌಡ್ರ್ ಮಾಡ್ಕೊಳ್ಳಿ. ಫಸ್ಟು ಪೌಡ್ರ್ ಮಾಡಿಕೊಂಡು ಮತ್ತು ಈ ಥರ ಪೌಡ್ರ್ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಳ್ಳಿ. ಮಾಡಿಕೊಂಡು ನೀವು ಟೀ ಕಾಸೋತ್ತಾಗೆಲ್ಲ ನಿಮ್ಗೆ ಎಷ್ಟೆಷ್ಟು ಪ್ರಮಾಣ ಬೇಕೋ, ನಾವು ಯಾವ ರೀತಿ ಕಾಫಿ ಪೌಡ್ರು ಟೀ ಪೌಡ್ರ್ ಹಾಕ್ತೀವೋ ಅದೇ ಪ್ರಮಾಣದಲ್ಲೇ ನೀವು ಇದನ್ನೇ ಹಾಕ್ಕೊಳ್ಳಿ. ಹಾಕ್ಕೊಂಡು ಟೇಸ್ಟ್ ಹೇಳಿ ನೀವು, ಗೊತ್ತಾಯ್ತಾ? ಇದರಿಂದ ತುಂಬಾ ಒಳ್ಳೆಯದು. ಶುಗರು ಬಿ ಪಿ ಇರೋರಂತೂ ಟೀ ಕಾಫಿ ಪುಡಿ ಇದೆಲ್ಲ ಕುಡಿಲೇಬಾರ್ದು. ಶುಗರು ಬಿ ಪಿ ಇರೋರು ಒಂದೇ ಅಲ್ಲ, ನಾವು ನಾರ್ಮಲ್ ಮನುಷ್ಯರನ್ನು ಕುಡಿಬಾರ್ದು. ಅದರಿಂದ ಎಷ್ಟು ಇದೈತನ ನಿಮಗೆ ಗೊತ್ತೆ. ಅಸಿಡಿಟಿ ಅವೆಲ್ಲ ಇದ್ದವರಂತೂ ಟೀ ಚಹಾ ಕುಡಿಲೇಬಾರ್ದು. ಇದೇ ರೀತಿ ಚಹಾ ಮಾಡಿಕೊಂಡು ಕುಡೀರಿ. ನಮ್ಮ ಆರೋಗ್ಯ ನಮ್ಮ ಕೈಲಿ ಇರುತ್ತಂತ ಹೇಳೋದು ಇದಕ್ಕೆ ಹೇಳೋದು. ಆರೋಗ್ಯ ಕೆಟ್ಟರೆ ಬೇರೆಯವ್ರ ಕೈಲಿ ಹೋಗುತ್ತೆ, ನಮ್ಮ ಆರೋಗ್ಯ ಅಲ್ಲ, ನಮ್ಮ ದೇಹನ ಬೇರೆಯವ್ರ ಕೈಲಿ ಕೊಡಬೇಕಾಗುತ್ತೆ. ಸಾಕಷ್ಟು ಸಾಯೋವರೆಗೂ ಟ್ಯಾಬ್ಲೆಟಿಗೂ ಕೆಮಿಕಲ್ ಗುಳಿಗೆ ಅವೆಲ್ಲ ತಗೊಳೋದು ಅದೆಲ್ಲ ಯಾಕೆ ಬೇಕಲ್ವಾ? ಬನ್ನಿ ಗಿಡದಲ್ಲಿ ಚಿಗುರು ಕಿತ್ಕೊಂಬರೋಣ, ಓಕೆನಾ? ನೋಡಿ ಫ್ರೆಂಡ್ಸ್, ಇದೇ ಪೇರ್ಲು ಗಿಡ. ಇದ್ರ ಚಿಗುರು ಇಲ್ಲಿ ಮುಂದಿರುತ್ತಲ್ಲ, ಈ ಥರ ನಾಲ್ಕು ಎಲೆ ಇದ್ದ ಕೂಡಿರುತ್ತಲ್ಲ, ಆ ಚಿಗುರು ಅಷ್ಟೇ ಕಿತ್ಕೊಳ್ಬೇಕು. ಇದ್ರದ್ದಲ್ಲೇ ಟೀ ಮಾಡೋದು. ಇಷ್ಟು ಇದು ಕಾಣುತ್ತೆ ನಿಮಗೆ ಅಲ್ಲ, ಇದಿಷ್ಟಿರುತ್ತಲ್ಲ, ಇಲ್ಲಿ ನಾಲ್ಕು ನಾಲ್ಕು ಎಲೆಯಿಂದ ಕೂಡಿರೋದು ಇಷ್ಟು ಕಿತ್ಕೊಳ್ಬೇಕು. ಇದು ಇದು ಈ ಥರ ಇದರಿಂದ ಟೀ ಮಾಡ್ತಾರೆ. ಇದು ಎಷ್ಟು ಒಂಬೈನೂರು ರೂಪಾಯಿ ಕೆ ಜಿ ಏನೋ ಆಗಿದೆ ಇದು. ಇದ್ರ ಹಿಂದೆ ಈ ಥರ ಏನಾದ್ರೂ ಒಂದು ಸ್ವಲ್ಪ ಇದಿದ್ದರೆ ನೀವು ತೊಳೆದು ಹಾಕಿ ಸ್ವಚ್ಛಗೆ ಇದು ಮಾಡಬೇಕು, ನೆರಳಲ್ಲಿ ಒಣಗಿಸ್ಬೇಕು. ನೋಡಿ, ಇದು ಈ ಥರ ಚಿಗುರು ಕಿತ್ಕೊಳ್ಬೇಕು. ಈ ಥರ ಚಿಗುರು ಕಿತ್ಕೊಂಡು ನೆರಳಲ್ಲಿ ಒಣಗಿಸಿ ಇದನ್ನು ಪೌಡ್ರ್ ಮಾಡಬೇಕು. ನಾನು ಏನು ವಿಡಿಯೋದಲ್ಲಿ ತೋರಿಸಿದ್ದೀನ ಆ ರೀತಿ, ಓಕೆನಾ? ಇಲ್ಲಿ ಹುಳ ಪಳ ಎಲ್ಲ ಇದ್ದರೆ ಈ ಥರ ಎಲ್ಲಾದ್ರೂ ಕುತ್ಕೊಂಡು ಹುಳ ಇದಿರ್ತಿರ್ತವೆ, ನೋಡ್ಬೇಕು ನೀವು.
ಇದಾಗಲೇ ನಾನು ಒಂದು ಸತಿ ಕಿತ್ಕೊಂಡು ಹೋಗಿದ್ನಲ್ಲ, ಎಲ್ಲ ಚಿಗಟಿ ಚಿಗುರಿರತ್ತಾಗೆಲ್ಲ ನೋಡ್ರಿ ಮೊಗ್ಗು ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿದೆ. ನಾನು ಒಂದು ಸತಿ ಇದನ್ನೆಲ್ಲ ಕಿತ್ಕೊಂಡೋಗಿದ್ದೆ ಚಿಗುರು, ಅವಾಗ ನೋಡಿ ಇದು ಎಷ್ಟು ಮೊಗ್ಗು ಬಿಟ್ಟೈತೆ. ಓಕೆನಾ? ಒಂದೊಂದು ಹುಳ ಕುತ್ಕೊಂಡು ಈ ರೀತಿ ಏನಾದರೂ ಇರ್ತತೆ ಹಿಂದೆ, ಆ ಎಲೆನ ತೆಗ್ದಾಕ್ಬಿಡಿ. ಓಕೆನಾ? ಈ ಥರ ಹುಳ ಕುತ್ಕೊಂಡಿರ್ತಾವೆ ನೋಡು, ಈ ಥರ ಹುಳ ಕೂತಿರ್ತವೆ. ಆ ಎಲೆನೇನು ತಗೊಂಬೇಡ್ರಿ, ಆಲೇ ಹುಳ ಗೊತ್ತಾಗುತ್ತೆ. ಇದೇ ಥರನೇ ಎಲೆ ಎಲ್ಲ ಚಿಗುರು ಚಿಗುರು ಎಲ್ಲ ತಗೊಂಡು ಇದು ಟೀ ಮಾಡೋಕ್ಕಿದು ಹರ್ಬಲ್ ಟೀ ಮಾಡೋಕ್ಕೆ ಇದನ್ನ ತಗೊ ಉಪಯೋಗಿಸ್ಬೇಕು. ಹಿಂದೆ ಆಲೆ ಎಲ್ಲ ಹುಳ ಕೂತ್ಕೊಂಡ್ಬಿಟ್ಟಿದ್ದಾವೆ. ಹುಳ ಕುಂತಿರೋದು ಕಿತ್ಕೊಂಡ್ಬೇಡ್ರಿ, ನೆರಳಲ್ಲಿ ಒಣಗಿಸ್ಬಿಟ್ಟು ನೋಡಿರಿ ಇಷ್ಟು ಚಿಗುರು. ಅದೇ ನೆರಳಲ್ಲಿ ಒಣಗಿಸಿ ಪೌಡ್ರ್ ಮಾಡಿದ್ರೆ ನೀವು ಅಲ್ಲೇ ನೋಡಿದ್ದೀರ ವೀಡಿಯೋದಲ್ಲಿ.